Hi hello friends, welcome back to new video. Amruthadhare serial ಇಂದಿನ ಸಂಚಿಕೆಯಲ್ಲಿ ಏನೆಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಜಯದೇವ್ ಆಟಕ್ಕೆ ಫುಲ್ ಸ್ಟಾಪ್ ಇಡ್ತಾಳ ಭೂಮಿಕಾ. ಅಪೇಕ್ಷೆ ಜೊತೆ ಭೂಮಿಕಾ ಮದುವೆ ಸಂಬಂಧದ ಮಾತನಾಡ್ತಾಳೆ. ಹಾಗೆಯೇ ಈ ಮದುವೆ ಬಗ್ಗೆ ಯಾವುದೇ ಒತ್ತಡ ಇಲ್ಲ, ನಿನಗೆ ಈ ಸಂಬಂಧ ಒಪ್ಪಿಗೆ ಆದರೆ ಮಾತ್ರ ಮುಂದಿನ ನಿರ್ಧಾರ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಅಪ್ಪಿ ಮಾತ್ರ ಒಳಗೊಳಗೆ ಖುಷಿ ಪಡುತ್ತಾಳೆ. ಆಕೆಗೆ ತಿಳಿದೇ ಇಲ್ಲ ಜಯದೇವ್ ಜೊತೆ ತನ್ನ ಮದುವೆ ಎಂದು. ಆಕೆ ಪಾರ್ಥ ಜೊತೆ ಮದುವೆ ಆಗುವುದು ಎಂದುಕೊಂಡು ಬಹಳ ಖುಷಿ ಪಡುತ್ತಾಳೆ. ಇನ್ನು ಭೂಮಿಕಾ ರೂಮ್ನಿಂದ ಹೊರಬಂದಾಗ ಜೀವ ಅಕ್ಕನ ಬಳಿ ಏನಾಯಿತು ಎಂದಾಗ ಅಪ್ಪಿಗೆ ಸ್ವಲ್ಪ ಸಮಯ ಕೊಟ್ಟಿದ್ದಕ್ಕೆ ಅದಕ್ಕೆ ಆಕೆ ಸ್ವಲ್ಪ ಸಮಯದ ಬಳಿಕ ಆಕೆ ನಿರ್ಧಾರ ಹೇಳುತ್ತಾಳೆ. ಬಳಿಕ ಅಪ್ಪಿ ರೂಮ್ನಿಂದ ಬಹಳ ನಾಚಿಕೆಯಿಂದ ಹೊರಗೆ ಬರುತ್ತಾಳೆ. ನೀವು ಮಾಡುತ್ತಾ ಇರುವುದು ಎಲ್ಲ ನನ್ನ ಒಳ್ಳೆಯದಕ್ಕೆ, ಆದ ಕಾರಣ ನಾನು ಈ ಮದುವೆಗೆ ಒಪ್ಪಿಕೊಳ್ಳುತ್ತೇನೆ ಅನ್ನುತ್ತಾಳೆ. ಈ ಮಾತಿನಿಂದ ಭೂಮಿಕಾ ಮಾತ್ರ ಖುಷಿ ಪಡುತ್ತಾಳೆ. ತಂಗಿಯನ್ನು ಓಡಿ ಬಂದು ತಬ್ಬಿಕೊಂಡು ಮುದ್ದಿಸುತ್ತಾಳೆ. ಇತ್ತ ಮಲ್ಲಿ ಏನು ಯೋಚನೆ ಮಾಡುತ್ತಾ ಇರುವಾಗ ಇದ್ದಕ್ಕಿದ್ದಂತೆ ವಾಂತಿ ಬರುತ್ತದೆ. ಹೊರಗಡೆ ಓಡಿ ಬಂದು ವಾಂತಿ ಮಾಡುತ್ತಾಳೆ. ಆಕೆಗೆ ಬಹಳ ಆಯಾಸ ಆಗುತ್ತದೆ. ಒಂದು ಕಡೆ ಕುಳಿತುಕೊಂಡು ಯಾಕೆ ಹೀಗೆ ಆಗುತ್ತಿದೆ ಎಂದು ಯೋಚನೆ ಮಾಡುತ್ತಾ ಇರುತ್ತಾಳೆ. ಬಳಿಕ ಜಯದೇವನ ನೆನೆದು ಭಯದಿಂದ ಕಂಗಾಲು ಆಗುತ್ತಾಳೆ. ಆತಂಕದಲ್ಲಿರುವ ಮಲ್ಲಿ, ಅಯ್ಯೋ ನಾನು ಗರ್ಭಿಣಿ ಆಗಿದ್ದೇನೆ, ಹೇಗೆ ಏನು ಮಾಡುವುದು ಎಂದು ಯೋಚನೆ ಮಾಡುತ್ತಾ ಇರುತ್ತಾಳೆ. ಇನ್ನು ಭೂಮಿಕಾ ಹಾಗೂ ಗೌತಮ್ ಮನೆಗೆ ಬರುತ್ತಾರೆ. ಮನೆಯವರಿಗೆಲ್ಲ ಮದುವೆ ಬಗ್ಗೆ ಮಾತುಕತೆ ನಡೆಸಿಕೊಂಡು ಬಂದಿರುವುದಕ್ಕೆ ಹೇಳಿದ ಗೌತಮ್ ಮಾತ್ರ ಬಹಳ ಖುಷಿಯಲ್ಲಿರುತ್ತಾನೆ. ಹಾಗೆ ಭೂಮಿಕಾ ಗೌತಮ್ ಮೊಗದಲ್ಲಿ ಇರುವ ಖುಷಿ ನೋಡಿ ಮತ್ತಷ್ಟು ಕೂಡಿ ಖುಷಿ ಪಡುತ್ತಾ ಇರುತ್ತಾಳೆ. ಮನ ಬಿಚ್ಚಿ ಮಾತನಾಡುತ್ತಾ ಇರುವ ಭೂಮಿಕಾ, ಮೊದಲಲ್ಲೇ ನಾವಿಬ್ಬರು ಮದುವೆ ಎಂದರೆ ಉರಿದು ಬೀಳುತ್ತಾ ಇದ್ದೆವು, ಆದರೆ ಈಗ ಮದುವೆ ಎಂದರೆ ಬಹಳ ಖುಷಿ ಪಡುತ್ತಿದ್ದೇವೆ. ನಾವಿಬ್ಬರು ನಮ್ಮ ಮದುವೆ ಕೂಡ ಇಷ್ಟೊಂದು ಖುಷಿ ಪಟ್ಟಿರಲಿಲ್ಲ. ಆದರೆ ಅಪ್ಪಿ ಜಯದೇವ್ ಮದುವೆ ಆಗುತ್ತಿದ್ದಾರೆ ಎಂದು ತಿಳಿದು ಮತ್ತಷ್ಟು ಖುಷಿಯಾಗುತ್ತಿದೆ ಎಂದು ಇಬ್ಬರು ಮಾತನಾಡುತ್ತಾ ಇರುತ್ತಾರೆ. ಹಾಗೆಯೇ ಭೂಮಿಕಾ ರೂಮ್ನಿಂದ ಹೊರಗೆ ಬರುತ್ತಾ ಇರುವಾಗ ಮಲ್ಲಿ ವಾಂತಿ ಮಾಡುತ್ತಾ ಇರುವುದನ್ನು ನೋಡುತ್ತಾಳೆ. ಮಲ್ಲಿ ಆರೋಗ್ಯ ವಿಚಾರಿಸಿದ ಭೂಮಿಕಾ ಕೂಡಲೇ ಮಲ್ಲಿಗೆ ಏನಾಗಿದೆ, ಹುಷಾರಾಗಿ ಇದ್ದೀಯಾ, ಯಾಕೆ ಹೀಗೆ ಆಗುತ್ತಿದೆ ನಿನಗೆ ಎಂದು ಕೇಳುತ್ತಾಳೆ. ಆದರೆ ಮಲ್ಲಿ ಸರಿಯಾಗಿ ಏನೂ ಹೇಳುವುದಿಲ್ಲ. ಆ ಬಳಿಕ ಭೂಮಿಕಾ ಮಲ್ಲಿ ಕೈ ಹಿಡಿದು ಎಳೆದಾಗ ಭೂಮಿಕಾಗೆ ಮಲ್ಲಿ ಗರ್ಭಿಣಿ ಎನ್ನುವ ವಿಚಾರ ತಿಳಿಯುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.